ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತು ಅತ್ಯಂತ ವಿಶಿಷ್ಟವಾದ ವಿಷಯವನ್ನು ತಿಳಿಸ್ತೇನೆ ನೋಡಿ. ಲಕ್ಷ್ಮಿ ಗುಪ್ತೇನ ಸ್ಥಿರಃ. ಲಕ್ಷ್ಮಿ, ಮಹಾಲಕ್ಷ್ಮಿ ತಾಯಿ ಎಷ್ಟು ಗುಪ್ತವಾಗಿರ್ತಾಳೋ ಅಷ್ಟು ಸ್ಥಿರವಾಗಿರ್ತಾಳೆ. ಅಂದ್ರೆ ನಿಮ್ಮ ಬಳಿ ಇರುವ ಹಣದ ಒಂದು ಮಾಹಿತಿಯನ್ನ ಹೊರಗಡೆ ಅಷ್ಟಾಗಿ ತಿಳಿಸ್ಬೇಡಿ. ಎಷ್ಟು ಗುಪ್ತವಾಗಿಟ್ಟಿರ್ತೀರೋ ಅಷ್ಟು ಒಳ್ಳೆಯದು. ಹಾಗಾದ್ರೆ ಈ ಲಕ್ಷ್ಮಿಯ ಒಂದು ಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಹಿಂದೆ ನಾವು ಸಾಕಷ್ಟು ವಿಡಿಯೋದಲ್ಲಿ ತಿಳಿಸಿದ್ದೇವೆ. ನಾನು ಸಾಕಷ್ಟು ಸಾರಿ ಧ್ಯಾನ ಮಾಡಿದ ಮಂತ್ರ ಸೌಂದರ್ಯ ಲಹರಿಯಲ್ಲಿ 32ನೇ ಮಂತ್ರ. ಮತ್ತೆ ಹೇಳ್ತೇನೆ, ಕೇಳಿಸ್ಕೊಂಬಿಡಿ ಯಾರಾದ್ರೂ ಹೊಸಬ್ರು ಕೇಳ್ತಾ ಇದ್ರೆ. ಅದರ ನಂತರ ಎರಡು ವಿಶೇಷ ಆಚರಣೆಯನ್ನು ಮಾಡುವುದರಿಂದಲೂ ಕೂಡ ನಿಮ್ಮ ದುಡ್ಡಿನ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆಯನ್ನ ಸದೃಢಗೊಳಿಸಿಕೊಳ್ಳಬಹುದು. ಮೊದಲು ಮಂತ್ರ ತಿಳಿಸ್ತೇನೆ, ನೋಡ್ಕೊಳ್ಳಿ. ಓಂ ಸ್ಮರಂ ಯೋನಿಂ ಲಕ್ಷ್ಮೀಂ ತ್ರಿತಯಮಿದಮಾಧೌ ತವ ಮನೋರ್ನಿಧಾಯೈಕೆ ನಿತ್ಯೇ ನಿರವಧಿ ಮಹಾಭೋಗರಸಿಕಾಃ ಭಜಂತಿ ತ್ವಾಂ ಚಿಂತಾಮಣಿ ಗುಣನಿಬದ್ಧಾಕ್ಷವಲಯಾಃ ಶಿವಾಗ್ನೌ ಜಿಹ್ವಂತಃ ಸುರಭಿಘೃತದಾರಾಹುತಿಶತೈಃ. ವೀಕ್ಷಕರೇ, ಈ ಮಂತ್ರ ಸಕಲ ಸಿರಿ ಸಂಪದಗಳನ್ನು, ಅಂದರೆ ದುಡ್ಡಾಗಿರಬಹುದು, ಬೆಳ್ಳಿ, ಚಿನ್ನ, ಭೂಮಿ, ನಿವೇಶನಗಳು, ಜಮೀನುಗಳು ಎಲ್ಲವನ್ನೂ ನಿಮ್ಮತ್ರ ಸೆಳೆದುಕೊಂಡು ಬರುತ್ತದೆ. ಯಾರು ಈ ಧ್ಯಾನವನ್ನು ಮಾಡ್ತಾರೋ ಸಕಲ ಸಿರಿ ಸಂಪದಗಳು, ಸಂಪತ್ತು ನಿಮ್ಮ ಕಡೆಗೆ ಆಕರ್ಷಿತವಾಗಿ ಬರುತ್ತದೆ. ಇದು ಈ ಧ್ಯಾನದ ಅರ್ಥ. ಇದನ್ನು ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಸಾರಿ ತಿಳಿಸಿದ್ದರೂ ಕೂಡ ದೀಪಾವಳಿಯ ಪ್ರಯುಕ್ತ, ಲಕ್ಷ್ಮೀ ಪೂಜೆಯ ಹಬ್ಬದ ಪ್ರಯುಕ್ತ ಇದನ್ನು ಮತ್ತೆ ತಿಳಿಸ್ತಾ ಇದ್ದೇನೆ. ಮತ್ತೆ ಮತ್ತೆ ತಿಳಿಸಿ ನೀವು ಇದನ್ನು ಧ್ಯಾನ ಮಾಡಿ ಇದರಿಂದ ಒಳಿತನ್ನು ಪಡೆದುಕೊಳ್ಳುವುದೇ ನಮ್ಮ ಉದ್ದೇಶ. ನಿಮಗೆ ಒಳಿತಾಗಲಿ ಎಂಬ ಉದ್ದೇಶದಿಂದ ಈ ಮಂತ್ರವನ್ನು ಪದೇ ಪದೇ ಹೇಳ್ತಾ ಇದ್ದೇವೆ. ನೋಡಿ, ನಿಮಗೆ ಯಾವುದೇ ಒಂದು ದಾರಿ ಇಲ್ಲ ದುಡಿಮೆಗೆ, ಬದುಕು ನಿಂತ್ಕೊಂಡ್ಬಿಟ್ಟಿದೆ ಅಂತ ಅನ್ಸಿದ್ರೆ ನೀವೇನೂ ಮಾಡಬೇಡಿ. ಈ ಮಂತ್ರವನ್ನ ಬೆಳಗ್ಗೆ 108 ಸಾರಿ, ಸಾಯಂಕಾಲ 108 ಸಾರಿ ಹೇಳ್ಬಿಡಿ. ಇದರಿಂದ ದಾರಿ ತಂತಾನೇ ನಿಮಗೆ ದುಡಿಮೆಗೆ ದಾರಿ ಸಿಗುತ್ತದೆ. ಇದು ಶತಸಿದ್ಧ. ಸಾಕಷ್ಟು ಜನರಿಗೆ, ಯಾರು ಏನೂ ದುಡಿಮೆ ಇಲ್ಲದ ಜನರಿಗೂ ಕೂಡ ಹೇಳ್ಕೊಟ್ಟಿದ್ದೇನೆ. ಅವರು ಈಗ ಸಾಕಷ್ಟು ಅಭಿವೃದ್ಧಿಯನ್ನು ಕಂಡಿದ್ದಾರೆ ತಮ್ಮ ಬದುಕಿನಲ್ಲಿ, ಆರ್ಥಿಕವಾಗಿ ಚೆನ್ನಾಗಿದ್ದಾರೆ. ಯಾರು ಸಾಲ ಮಾಡ್ತಿದ್ರು ಅವ್ರ ಸಾಲಗಳನ್ನ ತೀರಿಸ್ಬಿಟ್ಟು ಈಗ ಇನ್ನೊಬ್ಬರಿಗೆ ತಾವೇ ಕೊಡುವಷ್ಟು ಒಂದು ಲೆವೆಲ್, ಒಂದು ಮಟ್ಟಕ್ಕೆ ಆರ್ಥಿಕವಾಗಿ ಅಭಿವೃದ್ಧಿಯಾಗಿದ್ದಾರೆ. ನಾನು ಸುಳ್ಳು ಹೇಳ್ತಾ ಇಲ್ಲ, ಇದು ಖಂಡಿತವಾಗಿಯೂ ಸತ್ಯ. ಹಾಗೆಯೇ ನೋಡಿ, ಈ ಲಕ್ಷ್ಮಿಯ ಆಶೀರ್ವಾದಕ್ಕಾಗಿ, ಮಹಾಲಕ್ಷ್ಮಿ ತಾಯಿಯ ಮಹಾ ಆಶೀರ್ವಾದಕ್ಕಾಗಿ ನಮ್ಮ ಗುರುಗಳು ಹೇಳಿಕೊಟ್ಟಿರುವ ವಿಶೇಷ ಎರಡು ಆಚರಣೆಗಳನ್ನ ನಿಮಗೆ ತಿಳಿಸ್ತೇನೆ. ಆದರೆ ಯೂಟ್ಯೂಬ್ನಲ್ಲಿ ಕೊಡ್ಲಿಕ್ಕೆ ಗುರುಗಳ ಅಪ್ಪಣೆ ಇಲ್ಲದ ಕಾರಣ ನೀವು ನಮಗೆ ಕರೆ ಮಾಡಿ, ನಾನೇ ನಿಮಗೆ ತಿಳಿಸ್ತೇನೆ. ನನ್ನ ಎಲ್ಲಾ ಕ್ಲೈಂಟ್ಸ್ಗಳಿಗೂ ಕೂಡ, ಮತ್ತೆ ಹೇಳ್ತೇನೆ, ನನ್ನ ಎಲ್ಲಾ ಕ್ಲೈಂಟ್ಸ್ಗಳಿಗೂ ಕೂಡ ಈ ಒಂದು ಆಚರಣೆಗಳನ್ನ ತಿಳಿಸಿದ್ದೇನೆ. ಅವರು ಆಚರಣೆಗಳನ್ನು ಆಚರಿಸ್ತಾ ಇದ್ದಾರೆ, ಅದ್ರ ಮೂಲಕ ಆರ್ಥಿಕವಾಗಿ ಚೆನ್ನಾಗಾಗ್ತಾ ಇದ್ದಾರೆ. ಈ ಆಚರಣೆಗಳನ್ನು ತಿಳಿಸ್ಲಿಕ್ಕೆ ನೀವು ನಮಗೆ ಕರೆ ಮಾಡಿ, ನಾನು ತಿಳಿಸ್ತೇನೆ. ಮೇಲೆ ಹೇಳಿದ ಮಂತ್ರವನ್ನ, ಸೌಂದರ್ಯ ಲಹರಿಯಲ್ಲಿ 32ನೇ ಮಂತ್ರವನ್ನ ನಿತ್ಯವೂ ಪಠಣೆ ಮಾಡಿ, ಸಾಧ್ಯವಾದ್ರೆ ಇನ್ನು ಹೆಚ್ಚೇ ಮಾಡಿ. ನಿಮ್ಮ ಕೈ ಎಂದಿಗೂ ಖಾಲಿ ಇರುವುದಿಲ್ಲ. ನಿಮ್ಮ ಕೈಯಲ್ಲಿ ಯಾವತ್ತಿಗೂ ಕೂಡ ದುಡ್ಡು ಆಡ್ತಾ ಇರುತ್ತೆ. ಅದರ ಮೂಲಕ ನೀವು ಆರ್ಥಿಕವಾಗಿ ಚೆನ್ನಾಗಾಗಬಹುದು. ಈ ಧ್ಯಾನವನ್ನ ಮತ್ತೆ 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 ಮಾಡಿ ನೋಡಿ. ಸುಮ್ಮನೆ ಕೂತ್ಕೊಂಡು ಬೇಜಾರಾಗಿ ಕೊರಗೋದ್ರ ಬದಲು ಈ ಧ್ಯಾನ ಮಾಡ್ಕೊಳ್ಳೋದ್ರಲ್ಲಿ ನೀವು ಕಳ್ಕೊಳ್ಳೋದಾದ್ರೂ ಏನು? ಅದಕ್ಕೆ ಈ ಧ್ಯಾನವನ್ನು ಮಾಡಿ, ಸಾಕಷ್ಟು ಸಾರಿ ಈ ಧ್ಯಾನವನ್ನು, ಲಕ್ಷಾಂತರ ಸಾರಿ ನಾನು ಧ್ಯಾನವನ್ನು ಮಾಡಿ ನನ್ನ ಬದುಕು ಅಭಿವೃದ್ಧಿಯಾದ ಮೇಲೆ ನಿಮಗೆ ತಿಳಿಸ್ತಾ ಇರೋದು. ನಂದಷ್ಟೇ ಅಲ್ಲ, ನನ್ನ ಸಾಕಷ್ಟು ಕ್ಲೈಂಟ್ಸ್ ಕೂಡ ಇದನ್ನ ಧ್ಯಾನವನ್ನ ಯಾವಾಗಲೂ ಮಾಡ್ತಾನೆ ಇರ್ತಾರೆ. ನಿರಂತರವಾದ ಧ್ಯಾನವನ್ನು ಮಾಡೋದ್ರಿಂದ ನಿಮಗೆ ಆರ್ಥಿಕವಾಗಿ ಯಶಸ್ಸು ಸಿಗುತ್ತದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಿಮಗೇನಾದ್ರೂ ತೊಂದರೆ ಇದ್ರೆ ಅಥವಾ ನಿಮ್ಮ ಜಾತಕದಲ್ಲಿ ಏನಾದ್ರೂ ಮಾಹಿತಿ ಬೇಕು ಅಂದ್ರೆ ಅಥವಾ ನಿಮಗೆ ವಾಮಾಚಾರ ತೊಂದರೆಗಳಿದ್ರೆ ನಮಗೆ ದಯವಿಟ್ಟು ಕರೆ ಮಾಡಿ, ನಾವು ನಿಮಗೆ ಸಲಹೆ ನೀಡ್ತೇವೆ ವೀಕ್ಷಕರೇ. ಶುಭವಾಗಲಿ.